ಪುಟ್ಟ ಮಕ್ಕಳ ಸಾಧನೆಗೆ ಎಲ್ಲೆ ಮೀರಿದಾಗಿದ್ದು, ಹೀಗಾಗಿ ಸನ್ರೈಸ್ ಶಾಲೆಯಲ್ಲಿ ಕಲಿಯುವ ಮಕ್ಕಳ ಸಾಧನೆ ಮೆಚ್ಚುವಂತದ್ದು ಎಂದು ಅಜ್ಮೀರ್ ಹೋಟೆಲ್ ಮಾಲೀಕ ಸಿರಾಜ್ ತಿಳಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಎಪಿಎಂಸಿ ಎದುರುಗಡೆ ಇರುವ ರೈಸಿಂಗ್ ಸನ್ ಶಾಲೆಯಲ್ಲಿ ಕಲಿತ ಮಕ್ಕಳ ಸಾಧನೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕಳೆದ ವರ್ಷ ರೈಸಿಂಗ್ ಸನ್ ಶಾಲೆಯನ್ನು ಆರಂಭಿಸಲಾಗಿತ್ತು. ಆದರೆ ಈ ಭಾಗದಲ್ಲಿ ನೌಕರಿ ಮಾಡುವವರು ತಮ್ಮ ಮಕ್ಕಳನ್ನು ಮನೆಯಲ್ಲಿ ಬಿಟ್ಟೋಗದೆ ರೈಸಿಂಗ್ ಸನ್ ಶಾಲೆಯಲ್ಲಿ ಬಿಟ್ಟರೆ ಜ್ಞಾನದ ಜೊತೆಗೆ ನಲಿಕಲಿ ವ್ಯವಸ್ಥೆ ದೊರೆಯಲಿದೆ ಎಂದರು.
ನಮ್ಮ ಸ್ಕೂಲಲ್ಲಿ ಅವಾರ್ಡ್ ಸೆರೆಮನಿ ಅಂತ ಇಟ್ಟಿದ್ದೀವಿ ನಾವು. ಅವಾರ್ಡ್ ಸೆರೆಮನಿ ಅಂದ್ರೆ ಹುಡುಗರು ರ್ಯಾಂಕ್ ಆಗಿ ತಗೊಂಡಿರ್ತಾರೆ, ಸೆಕೆಂಡ್ ರ್ಯಾಂಕ್, ಥರ್ಡ್ ರ್ಯಾಂಕ್ ಅಂತ ಇರುತ್ತೆ. ನಾವು ಪ್ರತಿ ವರ್ಷ ಆನ್ಯುವಲ್ ಡೇ ಫಂಕ್ಷನ್ ಮಾಡ್ತಿದ್ವಿ. ಈ ಸತಿ ನಾವು ಓಪನಿಂಗ್ ಮಾಡಿ ಸ್ಕೂಲ್ ನಾವು ಇದು ಆನ್ಯುವಲ್ ಡೇ ಏನು ಕ್ಯಾನ್ಸಲ್ ಮಾಡಿ ಅವಾರ್ಡ್ ಸೆರೆಮನಿ ಇಟ್ಕೊಂಡಿದ್ವಿ. ಅದಕ್ಕೋಸ್ಕರನೇ ಇಲ್ಲಿ ಅವಾರ್ಡ್ ಅನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ತುಂಬಾ thanks to all of parents. ಬಹಳನೇ ಸಪೋರ್ಟಿವ್ ಆಗಿ ಮಾರ್ನಿಂಗ್ ಟು ಈವ್ನಿಂಗ್ ವರೆಗೆ, ಈಗ ಈವ್ನಿಂಗ್ ಆಗ ಬಂದ್ಬಿಟ್ಟಿದೆ ಆಲ್ರೆಡಿ, ಇಲ್ಲಿವರೆಗೆ ಕುಂತಿದ್ದಕ್ಕೆ ಬಹಳನೇ ಥ್ಯಾಂಕ್ಫುಲ್. ಅದೇ ನೀವು ಮಕ್ಕಳಿಗೋಸ್ಕರನೇ ನೀವು ಎಷ್ಟೊಂದು ಇದು ಫುಲ್ ಪ್ರೌಡ್ ಆಫ್ ಅಂತ ಹೇಳ್ತೀನಿ ನಿಮ್ಗೆ ಎಲ್ರಿಗೂ. ಮಕ್ಳಿಗೋಸ್ಕರನೇ ನೀವೆಲ್ಲ ಮಾಡ್ತಾ ಇರೋದು. ಈಗ ಬೇರೆ ಬೇರೆ ಸ್ಕೂಲಲ್ಲಿ ನಾನು ನೋಡ್ತೀನಲ್ಲ, ಸಪೋರ್ಟಿವ್ ಇಷ್ಟೊಂದು ಇರಂಗಿಲ್ಲ. ನನ್ನ ಸ್ಕೂಲಲ್ಲಿ ಇಷ್ಟು ಪೇರೆಂಟ್ಸ್ ಸಪೋರ್ಟಿವ್ ಆಗಿರೋದು ಬಹಳನೇ ಖುಷಿ ನನಗೆ. ಏನಂದ್ರೆ ಪ್ರತಿ ಸತಿ ಸ್ಟೂಡೆಂಟ್ಸ್ ನಾನು ಏನು ಕಾಲ್ ಮಾಡಿದ್ರು ಪೇರೆಂಟ್ಸ್ ಬಹಳನೇ ಕೋಪರೇಟಿವ್ ಆಗಿ ಮಾತಾಡ್ತಾರೆ. ಹಿಂಗ್ ಬಂದ್ಬಿಡಿ ಸಡನ್ ಆಗಿ, ಈ ತರ ಫಂಕ್ಷನ್ ಇದೆ ಅಂದ್ರೆ ಓಕೆ ಮೇಡಮ್ ಬಂದ್ಬಿಡ್ತೀವಿ ಅಂತ ಹೇಳ್ತಾರೆ. ಬಹಳಷ್ಟು ಇಬ್ರು ಮೂವರು ಪೇರೆಂಟ್ಸ್ ಲಂಚ್ ಮಾಡಿಲ್ಲ, ಹಂಗೆ ಕುಂತಿದ್ದಾರೆ ವೇಟಿಂಗ್ ಮಾಡ್ಕೊಂತ. ಬಟ್ ತುಂಬಾ thanks. ಹಿಂಗೆ ಸಪೋರ್ಟಿವ್ ಆಗಿರ್ರಿ, ನಮ್ ಸ್ಕೂಲನ್ನ ಬೆಳ್ಸಕ್ ಹಿಂಗೆ ಟ್ರೈ ಮಾಡಿ. ಹಂಗೆ ಆದಷ್ಟು ನಾವು ಸಪೋರ್ಟ್ ಮಾಡ್ತೀವಿ ನಿಮ್ ಸ್ಟೂಡೆಂಟ್ಸ್, ನಿಮ್ ಮಕ್ಕಳನ್ನ ಬೆಳ್ಸಕ್ ಇನ್ನೂ ನಾವು ಶ್ರಮೆ ಪಡ್ತೀವಿ. ನಮ್ ಸ್ಟಾಫ್ ಆಗ್ಲಿ ನಾವಾಗ್ಲಿ 100% 200% ಆಗಿ ನಾವು ವರ್ಕ್ ಮಾಡ್ತೀವಿ. Then ಇದು CBSE syllabus ಆಗಿರೋದ್ರಿಂದ ಬಹಳನೇ ಟಫ್ ಆಗುತ್ತೆ ನಿಮ್ ಮಕ್ಕಳಿಗೆ. ಆದ್ರೂ ನಿಮ್ ಮಕ್ಕಳು ಬಹಳನೇ 98%, 99% ತಗೊಂಡಿದ್ದಕ್ಕೆ ಬಹಳನೇ ಖುಷಿ ಅನ್ಸ್ತಾ ಇದೆ ನಮ್ಗೆ. ನೆಕ್ಸ್ಟ್ ಇದು ಅಂದ್ರೆ ನಮ್ ಹೋದ್ ಸತಿ ಅಂದ್ರೆ ಬಹಳನೇ ಕಡಿಮೆ ಇತ್ತು ಸ್ಟ್ರೆಂತ್. ಈ ಸತಿ ಹೋದ್ ಸತಿ ಎಷ್ಟಿತ್ತು ಅಂದ್ರೆ 60 ಬಿಲೋ ಇತ್ತು ಅಪ್ರಾಕ್ಸಿಮೇಟ್ಲಿ, ಅಂದ್ರೆ 50 ಇರ್ಬೋದು. ಇವಾಗ ಬಹಳನೇ ಖುಷಿ ಆಗ್ತಾ ಇದೆ ಹೇಳಕ್ಕೆ, 120 ಆಗಿದೆ ಈಗ ಅಡ್ಮಿಷನ್ಸ್. ಬಹಳನೇ ಖುಷಿ ನನಗೆ. ಈ ತರನೇ ಸಪೋರ್ಟಿವ್ ನೀವು ಇದ್ರೆ ನಾನು ಇನ್ನೂ ಬೆಳೆಯಕ್ ಸಾಧ್ಯ, ನಮ್ಮ ಸ್ಕೂಲು, ನಮ್ಮ ಸ್ಟಾಫು, ನಾವೆಲ್ಲರೂ ಬೆಳೆಯಕ್ ಸಾಧ್ಯ ಆಗುತ್ತೆ ಅಂತ ನಾನು ಹೇಳ್ತೀನಿ. ಈ ತರನೇ ಬೆಳೆಸಿ ತುಂಬಾ.
Most powerful weapon changing the world. ಅಂದರೆ ಎಜುಕೇಶನ್ ಎಷ್ಟು ಇಂಪಾರ್ಟೆಂಟ್ ಮಕ್ಕಳಿಗೆ. ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು, ದೇಶನ ಆಳುವವರು ಇಂದಿನ ಮಕ್ಕಳು. ಹಾಗಾಗಿ ನಾವು ಮಕ್ಕಳಿಗೆ ಏನು ಕೊಡಲ್ಲ. ಏನು ಅಂದ್ರೆ ಆಸ್ತಿ ಕೊಟ್ರೆ ಇವತ್ತಿರ್ಬೋದು, ನಾಳೆ ಇರಲ್ಲ. ಹೊಲ ಕೊಟ್ರೆ ಇವತ್ತಿರ್ಬೋದು, ನಾಳೆ ಇರಲ್ಲ. ಆದ್ರೆ ಎಜುಕೇಶನ್ ಒಂದು ಕೊಟ್ರೆ, ಶಿಕ್ಷಣ ಒಂದು ಕೊಟ್ರೆ ಅವರು ಮುಂದಿನ ಅವ್ರ ಕಾಲ ಮೇಲೆ ಅವರು ನಿಂತ್ಕೊಳ್ತಾರೆ. ಹಾಗಾಗಿ ನಾನು ವರ್ಕಲ್ಲಿ ಬ್ಯುಸಿ ಇದ್ದೀನಿ, ನಾನು ಟೀಚರೇ. ಹಾಗಾಗಿ ನಮ್ಮ ಮಕ್ಕಳನ್ನ ಜಾಸ್ತಿ ಇದು ಮೇಂಟೈನ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ರೈಸಿಂಗ್ ಸನ್ ಸ್ಕೂಲಲ್ಲಿ ಹಾಕಿದೆ ಬೇಬಿ ಕ್ಲಾಸ್ಲಿಂದ. ಅವನು ಭಾಳ ಇಂಪ್ರೂವ್ ಆಗಿದ್ದಾನೆ. ಬೇಬಿ ಕ್ಲಾಸ್ ಇವಾಗ UKG, UKಜಿಯಲ್ಲಿ 98% ತಗೊಂಡಿದ್ದಾನೆ. ಹಾಗಾಗಿ ನನಗೆ ಹೆಮ್ಮೆ ಆಗಿದೆ. ಸ್ಕೂಲ್ ಮಾತ್ರ ಭಾಳ ಇಂಪ್ರೂವ್ ಆಗಿದೆ. ನಮ್ಮ ಮಗ ಭಾಳ ಇಂಟೆಲಿಜೆಂಟ್ ಆಗಿದೆ ಅಂತ ನಾನು ವ್ಯಕ್ತಪಡಿಸುತ್ತೇನೆ. ಆಗ ನನ್ನ ಮಗ ಸೇರಿಸಿದಾಗ ಸ್ವಲ್ಪ ಜನ ಇತ್ತು. ನಾನೇನು ಅನ್ಕೊಂಡೆ, ಸ್ವಲ್ಪ ಜನ ಅದಾರ, ನನ್ನ ಮಗ ಇಂಪ್ರೂವ್ ಆಗ್ತಾನ ಇಲ್ಲ ಅಂತ ನನ್ಗೆ ಅವ್ನ ಮನಸ್ಸಲ್ಲಿ ಅನಿಸ್ತು. ಆದರೆ ಅವನು ಒಂದೊಂದು ಹಂತ ಹಂತಕ್ಕೆ ನೋಡಿದಾಗ ಅವನ ಇಂಪ್ರೂವ್ಮೆಂಟ್ ಗೊತ್ತಾಯ್ತು ನನ್ಗೆ. ಇವಾಗ ಇಂಗ್ಲೀಷಲ್ಲಿ ಭಾಳ ಪರ್ಫೆಕ್ಟ್ ಇದ್ದಾನೆ ಅವನು.